ಗೈಸ್, ಬರೋದೇ welcome to ಭೂಮಿ ಪಮ್ಮಿ ಕಲೆಕ್ಷನ್ನೇ ಬರುತ್ತೆ. So hello, welcome back to my new vlog. ಇವಾಗ ನಾವು ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಆವಾಗಲೇ ವ್ಲಾಗ್ ವಿಡಿಯೋ ಒಂದು ಚಿಕ್ಕ ತೊಗೊಂಡಿದ್ದೀನಿ, ಕ್ಲಿಪ್ಪಿಂಗ್ಸ್ಗಳನ್ನ ಆ್ಯಡ್ ಮಾಡ್ತೀನಿ. ಸೊ ನೋಡ್ಕೊಂಡು ಬನ್ನಿ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಸೂಪರಾಗಿದ್ದೀನಿ ಆ್ಯಂಡ್ ಖುಷಿಯಾಗಿದ್ದೀನಿ. ಯಾರೋ ಬಗ್ಸೋಕ್ಕಾಗಲ್ಲ, ಅಷ್ಟು ಸ್ಟ್ರಾಂಗ್ ಆಗಿದ್ದೀನಿ ಅಂತ ಖುಷಿ ಆಗ್ತಾಯಿದೆ. ಚೆನ್ನಾಗಿ ತಿಂದೆ, ಬಾರಿಸ್ದೆ ಬ್ಯಾಟಿಂಗು. ಸೊ ಅದೆಲ್ಲ ಕ್ಲಿಪ್ಪಿಂಗ್ಸ್ ಇದೆ, ನೋಡ್ಕೊಂಡು ಬನ್ನಿ ಗೈಸ್. ಸುಷ್ಮಿತಾ ಮತ್ತು ಅಣ್ಣ ಬರ್ತಾರೆ ಅಂದ್ಬಿಟ್ಟು ನಾನು ಮನೇಲಿ ಇಷ್ಟೆಲ್ಲ ಅಡುಗೆ ಪ್ರಿಪೇರ್ ಮಾಡ್ಕೊಂಡಿದ್ದೆ, because ನಾನೇ ಮಾಡಿರೋದು. ಸೊ ಅದಕ್ಕೆ ಮಾಡ್ಕೊಂಡಿದ್ದೆ ಅಂತಲೇ ಹೇಳ್ತಾ ಇದ್ದೀನಿ. ಈ ಹೋಳಿಗೆ ಮಾತ್ರ ಮಹಾಲಕ್ಷ್ಮಿ ಸ್ವೀಟ್ಸಿಂದ ತೊಗೊಂಡು ಬಂದಿದ್ದೆ. ಮತ್ತು ತುಪ್ಪನೂ ಖಾಲಿಯಾಗಿತ್ತು, ಅದನ್ನು ಬ್ಲಿಂಕಿಟ್ಟಲ್ಲಿ ನಂದಿನಿ ತುಪ್ಪ ಬರುತ್ತಲ್ಲ, ಅದನ್ನು ಆರ್ಡ್ರ್ ಮಾಡಿದೆ. ಇದು ಮೊಸರು ಬಜ್ಜಿ ಒಂದು ಪ್ರಮೋದ್ ಅವ್ರು ಮಾಡಿದರು. ಇನ್ನು ಇದು ಹೆಸ್ರು ಕಾಳ್ದು ಪಲ್ಯ, ಆಮೇಲೆ ಮಶ್ರೂಮ್ ಬಿರಿಯಾನಿ ಮಾಡಿದೆ. ಬಟ್ ಅವ್ರಿಗೆ ಮಶ್ರೂಮ್ ಇಷ್ಟ ಇಲ್ಲ ಅಂತ ನನಗೆ ಗೊತ್ತೇ ಇರಲಿಲ್ಲ. ಅಂದರೆ ವೆಜಿಟೇರಿಯನ್ಸ್ಗೆ ಆಲ್ಮೋಸ್ಟ್ ಪನ್ನೀರ್ ಮತ್ತು ಮಶ್ರೂಮ್ ಇಷ್ಟ ಆಗುತ್ತೆ. ಬಟ್ ನನಗೆ ಅವ್ರಿಗೆ ಮಶ್ರೂಮ್ ಇಷ್ಟ ಇಲ್ಲ ಅಂತ ಗೊತ್ತಿದ್ದರೆ ಪನ್ನೀರೇ ಮಾಡ್ತಾಯಿದ್ದೆ, ನಂಗೆ ಆಮೇಲೆ ಗೊತ್ತಾಯಿತು. ಸೊ ಮತ್ತು ತರಕಾರಿ ಸಾಂಬಾರು, ರೈಸು ಇಷ್ಟನ್ನು ಮಾಡಿದ್ದೆ. ಚೆನ್ನಾಗಿತ್ತು ಎಲ್ಲನೂ. ಏನೋ ಒಂಥರ ಹಬ್ಬದ ಊಟ ಮಾಡ್ತಾಯಿದ್ವಿ ಅನ್ನೋ ಥರನೇ ಫೀಲ್ ಆಗ್ತಾಯಿತ್ತು. ಎಲ್ಲ ಒಂದು ಕಡೆಯಿಂದ ಮುಗಿಸೋಷ್ಟ್ರಲ್ಲೇ ಒಂದು 12:30 1 o'clock ಆಗೋಯ್ತು. ಅಷ್ಟ್ರಲ್ಲಿ ಅವರೂ ಬಂದರು.
ತಿಂದಿದ್ದೀನಿ ರೀಸೆಂಟಾಗಿ.
ನೋಡಿ.
ವೆಜ್ಜಲ್ಲಾದರೆ ವೆರೈಟಿ ಸಿಗುತ್ತೆ.
ಹೌದು.
ನಾನ್ ವೆಜ್ಜಲ್ಲಾದರೆ ಬರೀ ಒಂದು ಎರಡು ಅಷ್ಟೆ.
ನಮ್ಮ ಮನೆಯವರು ಇವತ್ತು ಫ್ರೆಶ್ ಅಪ್ ಆಗಿಲ್ಲ. ಇವತ್ತು ಕಸ್ಟಮರ್ ಜಾಸ್ತಿ, ಬೆಳಗ್ಗೆ 9 ಗಂಟೆಯಿಂದ ಫುಲ್ಲು ಸಪೋರ್ಟ್ ಮಾಡ್ತಾಯಿದ್ದಾರೆ ಇವತ್ತು. Thanks ರೀ, ರೀ thanks ರೀ.
ಫಸ್ಟ್ ಖಾಲಿ ಮಾಡು, thanks ಬೇಡ.
ಏ, ಇವರು ಹೆಬ್ಬಾಳಿಂದ ಬಂದಿರಲ್ಲ, ಸೋ ಸ್ವೀಟ್ ಅಲ್ಲ ಅವರ ಅಮ್ಮ ಅವರೆಲ್ಲ ವೀಡಿಯೋಸ್ ನೋಡ್ತೀನಿ ಅಂತ ಹೇಳ್ತಾರೆ.
ಬೆಳಗ್ಗೆಯಿಂದ ಮೂರು ಜನ ಬಂದಿದ್ರು ಕಸ್ಟಮರ್ಸ್. ಎಲ್ಲರೂ ಬೇಗ ಬೇಗ ಸೆಲೆಕ್ಟ್ ಮಾಡಿದ್ರು.
ಈಗ ಈಗ ಬಂದಿರೋರು ಎಲ್ಲಿಯವರು?
ಹೌದು,
ಹೆಬ್ಬಾಳ.
9 ಗಂಟೆಗೆ ಒಬ್ಬರು, ಮತ್ತು 10:30ಗೆ ಒಬ್ಬರು, ಇವಾಗ
ಈಗ ಬಂದಿದ್ರಲ್ಲ.
ಇವ್ರು ಹೆಬ್ಬಾಳಿದು, ಇವ್ರು ಬಂದಿದ್ದು ಹೆಬ್ಬಾಳ್.
ಒಬ್ಬರು, ಅವ್ರು ಹೆಬ್ಬಾಳವರು, ಎಲ್ಲ ಮೈಸೂರವರೇ.
ಹೆಬ್ಬಾಳ ಎಷ್ಟು ದೂರ!
ಸುಷ್ಮಿತಾ ಅವರು ಅಣ್ಣಂಗೆ ಕೇಳ್ತಾ ಇದ್ದಾರೆ, ಈಗ ಇನ್ನೂ ನನಗೆ ಕೊಡಿಸ್ಬೇಕು ಅಂತ ಅಣ್ಣನ ಕಿವಿ ಕೇಳಿಸ್ತಾ ಇಲ್ಲ.
ನಾನು ಮೇಲ್ಗಡೆ ಕರ್ಕೊಂಡು ಹೋಗ್ತೀನಲ್ಲ.
ಅದು ಕೇಳ್ತಾ ಇದ್ದೀನಿ, ಹೆಂಗಿದ್ರು ನಮ್ಮ ಸ್ಯಾರಿ ವೇರ್ ಮಾಡಿದ್ದೀರಾ ನೀವು, ನಿಲ್ಲಿಸ್ಕೊಂಡೆ ಇದೇ ವಿಡಿಯೋ ಮಾಡಿಬಿಡ್ತೀನಿ.
ನಾನು ಇವತ್ತು ನೀವು ಸ್ಯಾರಿ ಹಾಕಿರ್ತೀರಾ ಅಂತ ಅನ್ಕೊಂಡೆ.
ಹೆಂಗಿದ್ದೆ ನೋಡಿದ್ರಲ್ಲ, ಎದ್ರು ಹೋದೆ ನಾನು ಇವ್ರು ಬಂದ ತಕ್ಷಣ ಫುಲ್ಲು ಸರ್ಪ್ರೈಸ್.
ಆಕ್ಚುಲಿ ನಾನು ಇವ್ರ ರಿಯಾಕ್ಷನ್ ಕ್ಯಾಪ್ಚರ್ ಮಾಡ್ಬೇಕು ಅನ್ಕೊಂಡೆ. ಕೈಯಲ್ಲಿ ಪಾಪು ಇದ್ಲು, ಫೋನ್ ಇಟ್ಕೊಳಕ್ಕೆ ಆಗ್ಲಿಲ್ಲ.
ಊಟ ಮಾಡಲಿಲ್ವೇನೋ?
ಇಷ್ಟ ಆಯ್ತಾ ಊಟ? ಚೆನ್ನಾಗಿ ಮಾಡಿದ್ದೀನ?
ಚೆನ್ನಾಗಿದೆ.
ಹುಳಿ, ಉಪ್ಪು, ಖಾರ ಎಲ್ಲ ಚೆನ್ನಾಗಿದೆಯಾ?
ನೀವು ಆಫ್ಟರ್ ಲಾಂಗ್ ಟೈಮ್ ಎಲ್ಲ ಸರಿ ಇದೆ.
Thank you. ಅದು ಜಾರ್ಜೆಟ್, ಪ್ಯೂರ್ ಜಾರ್ಜೆಟ್ ಸ್ಯಾರಿ ಅದು.
ಅಪ್ಪು ಕೇಳು, ಹೇಗಿದೆ ಅಪ್ಪು?
ಅವರು ಸುಮ್ಮನೆ ಬಂದು ತೊಗೊಂಡೋಗಿದ್ದು, ಹೊಸ ಸ್ಟಾಕು ಅದು. ಅಮ್ಮಂಗೂ ಇಷ್ಟ ಆಗಿದೆ. ಅಮ್ಮಂದೊಂದು ಫೋಟೋ ಇದೆ, ಚೆನ್ನಾಗಿದೆ ಅದು. ಅವರು ನಮ್ಮ ಸ್ಯಾರಿನೇ ವೇರ್ ಮಾಡಿ ಹೋಗಿದ್ದು.
ಹಾಕ್ತೀನಿ ವ್ಲಾಗಲ್ಲಿ, ಒಂದು ಕ್ಲಿಪ್ ತಗೊಂಡಿದ್ದೀನಿ ಬೆಳಗ್ಗೆ.
ಓಪನ್ ಮಾಡಿ ತೋರಿಸ್ತೀನಿ.
ಅದ್ರಲ್ಲಿ ಇಲ್ಲ ಅನ್ಸುತ್ತೆ.
ಇದ್ರಲ್ಲ.
ನಿಮ್ಮ ಫೋನಲ್ಲಿ.
ಇದು ಯಾರ್ದು? ಎಷ್ಟೊಂದು ಫೋನು ಇವ್ರದ್ದೇನು? ಎರಡು ಫೋನಾ ನಿಮ್ಮದು?
ಹ್ಞೂ,
ನಂದೆರಡು.
ಓ, ಯೂಟ್ಯೂಬ್ದೊಂದು.
ನನ್ನ ಮೂರು.
ಇಲ್ಲ, ಸ್ಟೋರೇಜ್ ಪ್ರಾಬ್ಲಮ್ ಆಗ್ಬಿಡುತ್ತೆ.
ಗೈಸ್ ನೋಡಿ ಅಮ್ಮ.
ನಮ್ಮದು ಸರಿ.
ಯಾಕೆ ಅವ್ರು ತಗೊಂಡಾದ್ಮೇಲೆ ಅವ್ರದ್ದು ನಮ್ಮ ಪೇಜ್ ಒಂದು ಇಲ್ಲಿ ಎಷ್ಟು ಚೆನ್ನಾಗಿ ಅಂದದ ನೋಡಿ, ಕ್ಯೂಟ್. ಆ್ಯಕ್ಚುಲಿ ತುಂಬ ಫೇರ್ ಇದ್ದಾರೆ ಅಮ್ಮ.
ಎರಡು ಸ್ಯಾರಿನೂ ಮಧ್ಯಾಹ್ನ ಕೊಟ್ಟಿದ್ದು, ಸಂಜೆ 5 o'clock ಸಿಕ್ತು.
ಅಲ್ಲಿ ಫುಲ್ ಫೋಟೋಶೂಟು.
3 ಓ ಕ್ಲಾಕಿಗೆ ತಂದು ಕೊಟ್ಟಿದ್ದು ನಾನು ಸ್ಟಿಚ್ಗೆ.
ಅಷ್ಟು ಬೇಗ ಕೊಟ್ಬಿಡ್ತಾರಾ?
ಸಕ್ಕತ್ತ ಅವ್ರ ಕಲರ್ ಕಾಂಬಿನೇಷನ್.
ಇದು ಟೈಲರ್ ಒಂದೇ ದಿನ. ಬಟ್ ಇವಳು ಕೂಡ ಟೈಲರ್ ಎಲ್ಲ 1 ವೀಕ್, 1 month 10
ಒಂದು
1 ವೀಕ್
days ತಗೋತಾರೆ.
ಬ್ಲೌಸ್ಗೆ, ಒಂದು ಬ್ಲೌಸ್ಗೆ.
ಇಲ್ಲ, ಒಂದೊಂದು ಸಲ ಆರು ಆರು ಕೊಟ್ಬಿಡ್ತೀನಿ ನಾನು.
ಆದ್ರೆ ಒಂದು ಕೊಟ್ಟರು ಅವ್ರು 1 ವೀಕೇ ಹೇಳ್ತಾರೆ.
ಹ್ಞೂ, ಫ್ರೀ ಮಾಡ್ಕೊಂಡು ಬನ್ನಿ.
ಹಾಂ, ಫ್ರೀ ಮಾಡ್ಕೊಂಡೇ ಬಂದಿದ್ದು ಇವಾಗ.
ಬಾಯ್ ಮಾಡು.
ಅಪ್ಪು ಕರ್ಕೊಂಡು ಹೋಗ್.
ಇಲ್ಲ ಇಲ್ಲ ಇಲ್ಲ, ಎದ್ದಿದ್ದಾಳೆ.
ಇಲ್ಲ ಇಲ್ಲ, ಅಪ್ಪು ಹೋಗೋಣ ಮನೆಗೆ.
ಕಣ್ಬಿಟ್ಟಿದ್ದಾಳೆ, ಕಣ್ಬಿಟ್ಟಿದ್ದಾಳೆ.
ಹೋಗ್ತೀಯ ಅಪ್ಪು?
ಹಾಂ,
ಮುಂದೆನೇ ಕೊಡ್ತಿಲ್ವಾ?
ಎದ್ದಿದ್ದಾರಲ್ಲ.
ನಾನು ಹೇಳಿದ್ನಲ್ಲ, ಹಂಗೆ ಮಲಗಿಸ್ಕೊಳ್ಳಿ ನೋಡೋಣ.
ಹಂಗ
ಅಭ್ಯಾಸ ಅಲ್ವಾ?
ಅವಳು ಕೂತ್ರೆ ಆಗೋದೇ ಇಲ್ಲ ಅವಳಿಗೆ.
ಲಾಕ್ ಆಗಿಲ್ಲ. ನಾನು ಕಾರ್ ಡ್ರೈವಿಂಗ್ ಮಾಡೋದು ಕಲಿಬೇಕು. ಸುಷ್ಮಿತಾ ನಾನು ಜುಯ್ ಅಂತ ಹೋಗಿ. ಇಲ್ಲಿ ನಂದು ಬೆಲ್ಲುಪ್ಪಿ.
ಪರಿಚಯ ಆಗ್ಬಿಟ್ಟಿದ್ರೆ ಇಬ್ರು ಪ್ರೆಗ್ನೆಂಟ್ ಇದ್ರಿ.
ಹಾಂ, ಹೌದು. ಈಗ ಇಬ್ಬರಲ್ಲೊಬ್ರು ಡ್ರೈವಿಂಗ್ ಮಾಡಿದಾಗ ಇಬ್ಬರು ಮಕ್ಕಳು ಹ್ಯಾಂಡಲ್ ಮಾಡೋದು ಕಷ್ಟ ಆಗುತ್ತೆ.
ಅಪ್ಪಂದ್ರೆ
ಹಿಂದೆ ಕೂರ್ಸೋಣ. Done, yes, bye bye. Yes, ನೋಡ್ಕೊಂಡು ಬಂದ್ರಲ್ಲ ಹೆಂಗೆ ಬ್ಯಾಟಿಂಗ್ ಮಾಡಿದೆ ಅಂದ್ಬಿಟ್ಟು. ಇವತ್ತು ಅಷ್ಟು ವೆರೈಟೀಸ್ನ ಮಾಡಿದ್ವಿ ನಮ್ಮ ಮನೇಲಿ. ನನ್ನ ಗೊಂಬೆಗೆ ಪ್ರಮೋದ್ ಅವರು ಕಟ್ ಮಾಡ್ತಾ ಇದ್ದಾರೆ.
ನೀಟಾಗಿ ಮಾಡಿಸ್ಕೊಂಡ್ಲು ಇಲ್ಲಿ ಒಂದು ಕೈ ಫುಲ್ ಆಗಿದೆ.
ಮತ್ಕೊ ಮಗಳು, ಮತ್ಕೊಟ್ಟು. ನನ್ನ ಗೊಂಬೆದು ಶೂಟ್ ಇದೆ, ನಂದು 2 ಶೂಟ್ ಇದೆ, ಯಾವುದೂ ಮುಗಿಸಿಲ್ಲ ಅಲ್ವಾ ಮಗಳು?
ಇದಾಯ್ತು, ನೀಟಾಯ್ತು.
3 ಶೂಟ್ ಪೆಂಡಿಂಗಲ್ಲಿ ಇಟ್ಟಿದ್ದೀನಿ, ನಾಳೆ ನಾಡ್ದ್ರಲ್ಲಿ ಮುಗಿಸ್ಬೇಕು. ಓನಾ ಫೋನ್ ಬೇಕಂತೆ ಅವಳಿಗೆ,
ಆ ಕೈ ಕೊಡು ಮಗಳು.
ಕೈ ಕೊಡು.
ಅಂತ
ನಾನು ಇವಾಗ ತಾನೇ ಅದು ಸೌಂಡು ಜಾಸ್ತಿ ಬರುತ್ತಲ್ಲ, ಅದು ಬಬಲ್ ಸೌಂಡು, ನಾನು ಆಫ್ ಮಾಡಿದೆ. ಅಪ್ಪು ಏನು ಹುಡುಕ್ತಾ ಇದೆಯಾ?
ಬೇಡ ಬಾ, ನಾನು ಹುಡುಕಿ ಕೊಡ್ತೀನಿ ಬರ. ಆ್ಯಂಡ್ ಇವತ್ತು ಸುಷ್ಮಿತ್ ಅವರು ನಮ್ಮ ಪೇಜ್ ಸ್ಯಾರಿನೇ ಹಾಕ್ಕೊಂಡು ಬಂದಿದ್ರು. ಆಲ್ಮೋಸ್ಟ್ ಅವರು ಒಂದು 15 ಸ್ಯಾರಿ ತೊಗೊಂಡಿದ್ದಾರಲ್ಲ ರೀ ನಮ್ಮ ಹತ್ರ, ನಿಯರ್ ಟು 15 ಸ್ಯಾರಿ ತೊಗೊಂಡಿದ್ದಾರೆ.
ಹ್ಞೂ.
ಆ್ಯಂಡ್ ಇವತ್ತು ಕಸ್ಟಮರ್ ಜಾಸ್ತಿ, ಸಂಡೇ ಮನೆ ಹತ್ರ ಬೆಳಿಗ್ಗೆ 9 ಗಂಟೆಯಿಂದ ಕಸ್ಟಮರು ಬಂದರು. ಅದಾದಮೇಲೆ ಮತ್ತೆ 11 ಗಂಟೆ, ಮತ್ತೆ 2 ಗಂಟೆ ನಿನ್ನ ವೀಡಿಯೋ ನೋಡೇ ಕರ್ಕೊಂಡ್ಬಂದಿದ್ದಾರಮ್ಮ ನಮ್ಮ ಮಕ್ಕಳು ಅಂದ್ಬಿಟ್ಟು ಕರ್ಕೊಂಡು ಬಂದಿದ್ರು. ಖುಷಿ ಆಯಿತು ನನಗಂತೂ. ಆ್ಯಂಡ್ ಇವಾಗ ನಾವು ಶ್ರೀರಂಗಪಟ್ಟಣಕ್ಕೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂದರೆ ನಮ್ಮ ಮನೆಯದು ಲೀಸು 3 ಇಯರ್ಸ್ ಕಂಪ್ಲೀಟ್ ಆಯಿತು, ಅದನ್ನು ಬಿಡಿಸ್ಕೊಳಕ್ಕೆ ಹೋಗ್ತಾ ಇದ್ದೀವಿ. ಅದೊಂದು ಸ್ವಲ್ಪ ಲೈಟ್ ಬಿಲ್ ಏನೋ ಕಟ್ಟದೆ ಮೀಟ್ರ್ ಬೋರ್ಡೆಲ್ಲ ಬಿಚ್ಕೊಂಡು ಹೋಗಿದ್ದಾರೆ. ಸೊ ಅದಕ್ಕೆ ಇವಾಗ ಫುಲ್ ಅಮೌಂಟ್ ಕೊಡ್ತಾ ಇಲ್ಲ ನಾವು, ಒಂದು ಹಾಫ್ ಅಮೌಂಟ್ ಕೊಟ್ಬಿಟ್ಟು 3 ಲಕ್ಷಕ್ಕೆ ಹಾಕಿದ್ದು ನಾವು ಭೋಗ್ಯಕ್ಕೆ. ಇವಾಗ 1 ಲಕ್ಷ ಅಥವಾ 1.5 ಲಕ್ಷ ಕೊಟ್ಬಿಟ್ಟು ಎಲ್ಲನೂ ಕ್ಲೀನಾಗೆ ರೆಡಿ ಮಾಡಿ ಪೇಂಟೆಲ್ಲ ಮಾಡಿಸಿ ನಾವು ಹೆಂಗೆ ಕೊಟ್ಟಿದ್ವಿ ಹಾಗೆ ಕೊಡಿ ಅಂದ್ಬಿಟ್ಟು ಎಲ್ಲ ಹೇಳಿಬಿಟ್ಟು ಇವತ್ತು ಬರಬೇಕು. ಅದಕ್ಕೆ ನಾನು, ಪ್ರಮೋದ್, ಗೊಂಬೆ, ಅಪ್ಪು 3 ಜನನೂ ಹೋಗ್ತಾ ಇದ್ದೀವಿ.
ನಾಲ್ಕು ಜನ.
ಹೋಗ್ಬಿಟ್ಟು ಬರೋಣ ರೀ.
ನಾಲ್ಕು ಜನ.
3 ಜನ ಅಲ್ವಾ?
ಹ್ಞೂ.
ಸಾರಿ ಗೈಸ್, 4 ಜನ,
ನಾವು ನಾಲ್ಕು ಜನ ತುಂಬ ದಿನ ಆಯಿತು, ನೀನು ಯಾಕೆ ಈಗ ಮೂರು ಜನ ಅಂತ?
3 ಜನ ಅಂತ ಅಂದ್ಬಿಟ್ಟು ನಾನು. ಸೊ ಎಸ್, 4 ಜನನ ಹೋಗಿ ಅದೆಲ್ಲ ಡೀಲ್ ಮುಗಿಸ್ಕೊಂಡು ಬರಬೇಕು. ಬನ್ನಿ ಗೈಸ್, ಹೊರಡೋಣ. ಎಸ್ ಗೈಸ್, ಹೋಗ್ತಾ ಇದ್ವಿ ಶ್ರೀರಂಗಪಟ್ಟಣ. ಅಪ್ಪು ಏನಂದಲ್ಲ, ಅವನು ಹೆಂಗೆ ಓಡಿಸ್ತಾವನೆ ಕಾರು?
ನನಗೆ ನಿದ್ದೆ ಬರ್ತಾಯ್ತು ಕಣೋ.
ಹೌದಾ ರೀ?
ಹ್ಞೂ, ಏ ಎಲ್ಲ ಸುಮ್ ಕೂತಿದ್ದೀರಾ, ನೀನಂತೂ ಫೋನ್ ಮಾಡ್ತಾ ಕೂತ್ಬಿಟ್ಟಿದ್ಯಾ.
ನಾನು ವೀಡಿಯೋ ಹಾಕ್ಬಿಡ್ತೀನಿ ರೀ, ಸಾಂಗ್ ಹಾಕಿ.
ಹ್ಞೂ. ಏನು ಸಾಂಗ್ ಹಾಕೋದು? ಮಂಗಳ ಎತ್ಬಿಡ್ತಾಳೆ.
ಹಂಗ
ಬೇಡ, ಸುಮ್ಮನೆ ಇರು, ಪಾಪು ಎತ್ಬಿಡ್ತಾಳೆ.
ನಿಮ್ಮ ಪಪ್ಪನ ಪರ್ಮಿಷನ್ ತಗೋಪ್ಪ.
ಏ ಪಾಪು ಹೇಳ್ತಾಳೆ ಬೇಡ.
ಅಲ್ಲ ರೀ, ಅವನೇನು ಮಧ್ಯ ರೋಡಲ್ಲಿ ನಿಲ್ಲಿಸ್ಬಿಟ್ಟ ಹಂಗೆ?
ಹ್ಞೂ.
ಸ್ವಲ್ಪ ಲೆಫ್ಟ್ ಕೇಳ್ಕೋಬೇಕಲ್ವ?
ಕಾರು ಇಳಿಯೋಕ್ಕೆ ಮೇ ಬಿ ಅವ್ನು ನಿಲ್ಲಿಸ್ತಾ ನೋಡಿದ್ರೆ.
ಹೌದಾ? ಅಲ್ಲ, ಯಾರು ಫಾಸ್ಟಾಗಿ ಬರೋರು ಏನು ಮಾಡ್ಬಿಟ್ಟಿದ್ದಾರೆ? ಅಪ್ಪು ಸಾಂಗ್ ಹಾಕ್ಬೇಡ,
ಅದೇ ನಮ್ಮ ಥರ ಎಲ್ಲಿ ಬೋರ್ಡ್ ಇದೆ.
ನೀನು ಎಲ್ಲಿ ಬೋಡ?
ಹ್ಞೂ
ಏಯ್ ಸಾಂಗ್ ಹಾಕ್ಬೇಡ ಕಣೋ,
ಹ್ಞೂ, ಇನ್ನೇನು.
ನೀನು ಎಷ್ಟು ಚೆನ್ನಾಗಿ ಓಡಿಸ್ತೀಯ ಕಾರು. ನಮ್ಮ ಮನೆಯವ್ರಿಗೆ ಬೈಕ್ ಎತ್ತೋದೇ ಬಿಟ್ಬಿಟ್ಟಿದಾರೆ,
ಅಯ್ಯೋ, ನಾನು 220 ಪಾಪಚ್ಚೆ.
ಹಾಗೇ ಇದೆ ಅದು. ಅಥವಾ ಅಟ್ಲೀಸ್ಟ್ ಸರ್ವಿಸ್ ಅವರು ಮಾಡಿಸು ಚಿನ್ನಿ.
ಇಲ್ಲ, ನಾಳೆಯಿಂದ ಒಂದು ರೌಂಡಾರು ಕರ್ಕೊಂಡು ಹೋಗ್ಬೇಕು ಅದಕ್ಕೆ.
ಹೌದು,
ಲಾಸ್ಟ್ ಸ್ಟಾಪ್ಕಾರು ಓಡೋರ್ಬೇಕು.
ಬರೀ ಕಾರ್ ತೆಗೆದು ತೆಗೆದು ನಮಗೆ ಎರಡೆರಡು ದಿನಕ್ಕೂ 1,500 ಪೆಟ್ರೋಲ್ ಅಪ್ಪ.
ಸ್ಕೂಟಿ ಅಂತೂ ತೆಗಿತಾ ಇರ್ತೀವಿ.
ಸ್ಕೂಟಿ ಇವ್ರು ತೆಗಿತಾರ, ಬಟ್ ನಾನು ಓಡಿಸೇನೆ ಆಲ್ಮೋಸ್ಟ್ 1 ಇಯರ್ ಮೇಲೆ ಆಗೋಯ್ತು.
ಏಯ್, ಫೋನ್ ಇಟ್ಕೊಳಕ್ಕೆ ಬಂದವನೇ ರೀ.
ಏ ಅಪ್ಪು, ಪಾಪು ಮಲ್ಕೊಂಡು ನೀನು ಫೋನ್ ಸೌಂಡ್ ಕೊಟ್ಕೊಂಡು ಪಾಪುನ ಹಿಡಿಸ್ತಾ.
ನನ್ನ ಗೊಂಬೆಗೆ ಡೈಪರ್ ಮತ್ತು ವೆಟ್ ವೈಪ್ಸ್ ಎಲ್ಲೋದ್ರೂ ಕ್ಯಾರಿ ಮಾಡಬೇಕು. ಅವಳು ಮಲ್ಕೊಂಡ್ಬಿಟ್ಟಿದ್ದಾಳ. ಮುಗೀತು ಹೋಗಿದ್ದ ಕೆಲಸ. ಆ್ಯಂಡ್ ಅವರು ಕಂಪ್ಲೀಟ್ ಎಲ್ಲ ಖಾಲಿ ಮಾಡಾದ್ಮೇಲೆ ರಿಮೈನಿಂಗ್ ಅಮೌಂಟ್ ಕೊಡಬೇಕು ಹೇಳ್ಬಿಟ್ಟು ಬಂದಿದ್ದೀವಿ ರೀ. ಪಯಣ ಹೋಗ್ಬೇಕು ರೀ ಒಂದ್ಸಲ
ಹ್ಞೂ
ಪಯಣ. ಗೊಂಬೆನೂ ಮಲಗಿದ್ಲು, ಎದ್ಬಿಟ್ಲು ಪಟ್ ಅಂತ. ರೀ, ಒಂದು ಕಮೆಂಟ್ ಬಂದಿತ್ತು ರೀ, ಅಕ್ಕ ಲೂಸ್ ಹೇರ್ ಬಿಡಿ ಅಂತ.
ಹ್ಞೂ ಹ್ಞೂ
ಅದಕ್ಕೆ ಲಾಂಗ್ ಇದೆಯಲ್ಲ, ಅದಕ್ಕೆ ಬಿಡಲ್ಲ ಅಂತ, ಇಷ್ಟ ಆಗಲ್ಲ ಬಿಡಲ್ಲ ಅಂದೆ. ಅವರೊಂದು ಐಡಿಯಾ ಕೊಟ್ಟರು ಗೊತ್ತಾ?
ಏನಂತ?
ಹೇರ್ ಕಟ್ ಮಾಡಿಸ್ಬಿಡಿ ಅಕ್ಕ ಅಂತ.
ಹಾಂ,
ಪ್ರಾಮಿಸ್, ಬೇಕಾದ್ರೆ ಕಮೆಂಟ್ ನೋಡು, ಪ್ರಾಮಿಸ್ ಹಂಗಂದರು. ನಾನೇನು ರಿಪ್ಲೈ ಮಾಡಲಿಲ್ಲ. ಏನೇ ಅನ್ನ ಎಲ್ಲಿ ಕಟ್ ಮಾಡಿಸ್ತೀನ ರೀ.
ಒಂದ್ಸಲ ಕಟ್ ಮಾಡಿಸ್ಬಿಟ್ಟು ತುಂಬಾನೇ ಫೀಲ್ ಮಾಡ್ಕೊಂಡ್ಲು. ನಾನು ಅಂದೆ ಬೇಡ ಬೇಡ ಕಟ್ ಮಾಡಿಸ್ಬೇಡ ಅಂತ. ಅದು ಫಸ್ಟ್ ಒಂದೇ ಒಂದ್ಸಲ ಅನ್ಸುತ್ತೆ ಮಾಡಿಸಿದ್ದು, ಮದುವೆ ಆದಾಗಿಂದ ಒಂದೇ ಸಲ ಲೇಯರ್ ಮಾಡಿಸ್ಬಿಟ್ಟು ಇದು ಮಾಡಿದ್ಲು.
ಹೌದು, ಲೇಯರ್ ಮಾಡಿಸ್ಬಿಟ್ಟಿದೆ.
ಅದಾದ್ಮೇಲೆ ಇಲ್ಲ ನನ್ನ ಕೂದಲು ಚೆನ್ನಾಗಿತ್ತು ಫಸ್ಟ್ ಹಂಗೆ ಹಿಂಗೆ ಅಂತ ಫುಲ್ ಫೀಲ್ ಮಾಡ್ಕೊಂಡ್ಲು. ಸೊ ಅದಾದ್ಮೇಲಿಂದ ಹೇರ್ ಕಟ್ ನಾನು ಫಸ್ಟೇ ಅಂದೆ ಬೇಡ ಅಂತ. ಸೊ ಹಂಗೆ ಫುಲ್ ಲಾಂಗ್ ಹೇರ್ ಚೆನ್ನಾಗಿ ಕಾಣುತ್ತೆ ಅವಳಿಗೆ.
ಗೊತ್ತಾಯ್ತಾ ಗೈಸ್? ಅದಕ್ಕೋಸ್ಕರ ನಾನು ಹೇರ್ ಕಟ್ ಮಾಡಿಸಲ್ಲ. ತುಂಬ ಫೀಲ್ ಆಗುತ್ತೆ ಅದು, ಎಮೋಷನಲ್ ಅದು ಹೇರ್ ನಮಗೆ. ಏನು ಗೊಂಬೆ?
ಬೊಂಬೆಗೆ ಬಾಬ್ ಕಟ್ ಮಾಡಿಸ್ತೀನಿ.
ಗೊಂಬೆಗೆ ಆಫ್ ಕಟ್ 1 ಇಯರ್ ಆದಮೇಲೆ. ಗೈಸ್, ಆ್ಯಕ್ಚುಲಿ ನಾವು ಜುಡಿಯೋಗೆ ಬಂದಿದ್ವಿ. ನಮ್ಮ ಏರಿಯಾದ ಹತ್ರ ಕಲೆಕ್ಷನ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಪ್ರಮೋದ್ ಅವ್ರು ತೊಗೊಂಡ್ರು, ಜೊತೆಗೆ ನಾನು ತೊಗೊಂಡೆ. ಸಾಂಗ್ ಆಫ್ ಮಾಡಪ್ಪು. ನಾನು ಟೆಸ್ಟಿಂಗ್ ಎಲ್ಲ ನೋಡಿಬಿಟ್ಟು ಲಿಪ್ಸ್ಟಿಕ್ ಮತ್ತು ಇದೊಂದು ಪ್ರಮೋದ್ ಅವ್ರು 3 ತೊಗೊಂಡ್ರು. ಮನೆಗೆ ಹೋಗಿ ತೋರಿಸ್ತೀನಿ ಬನ್ನಿ. ಆ್ಯಂಡ್ ಇವಾಗ ಗೈಸ್ ಆನ್ the ಬರ್ತಾ ಇರಬೇಕಾದ್ರೆ ಆಟೋದವರು, ನಾವು ಇದೆಲ್ಲ ವಿಂಡೋ ಏರ್ಸ್ಬಿಟ್ಟಿರ್ತೀವಿ, ಗೊಂಬೆಗೆ ಚಳಿ ಆಗುತ್ತೆ ಅಂದ್ಬಿಟ್ಟು, ಸರ್ ತೆಗಿರಿ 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 ಅಂತ ಅಂತಿದ್ರು. ವೀಡಿಯೋ ನೋಡ್ತಾರೆ ಅವರು ನಮ್ಮದು. ಅವ್ರ ವೈಫು ಪ್ರಮೋದ್ ಅವರ ಏನೋ ಡ್ರೈವಿಂಗ್ನ ನೋಡಿಬಿಟ್ಟು ನೀವು ಕಲೀರಿ ಅಂದ್ಬಿಟ್ಟು ಅವ್ರಿಗೆ ಗಾರೆ ಕೆಲಸ ಮಾಡ್ತಿದ್ದವರು ಇವಾಗ ಡ್ರೈವಿಂಗ್ ಕಲ್ತು ಆಟೋ ತಗೊಂಡು ಸ್ವಂತ ಓಡಿಸ್ತಾ ಇದ್ದಾರೆ. ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಮನೆ ಹತ್ರ ಬರಬೇಕು ಕರ್ಕೊಂಡು ನಮ್ಮ ವೈಫ್ ಕೇಳ್ತಾಯಿದ್ರು ಅಂತಿದ್ರು. ಸೊ ಏನು ಹೇಳ್ತೀಯಮ್ಮ? ಎಷ್ಟು ಚೆನ್ನಾಗಿ ಮಾತಾಡ್ತಾರಲ್ಲ ಅವರು.
ಹಾ, ತುಂಬಾ ಖುಷಿ ಆಯ್ತು ನಂಗಂತೂ.
ಹೇಳ್ಬಿಟ್ಟು ನಾನು ನಿಮ್ಮ ಫ್ಯಾನ್ ಫ್ಯಾನ್ ಅಂತೀಯ, ಅಯ್ಯೋ ನಾನೆಲ್ಲ ಹಿಂದೆ ಕೂತಿಯಾರ ನೋಡಿ
ಅಂತ ಇವರು ಆಮೇಲೆ ಮಾತಾಡ್ಸಿದ್ರು, ಖುಷಿ ಆಯಿತು. Thank you ಅಣ್ಣ.
ಖುಷಿ ಆಯ್ತು. ಅವ್ರಿಗೆ ಆರೇ ಕೆಲಸ ಮಾಡ್ತಿದ್ರಂತೆ, ಸ್ವಂತ ಈಗ ಆಟೋ ತಗೊಂಡು ಓಡಿಸ್ತಾ ಇದ್ದಾರೆ, ಡ್ರೈವಿಂಗ್ ಕಲಿತು ತುಂಬ ಖುಷಿ ಆಯಿತು. ಒಬ್ರಿಗೆ ಇನ್ಸ್ಪೈರ್ ಆಯ್ತಲ್ಲ ನನ್ನ ಡ್ರೈವಿಂಗು, ಸೊ ಸಾರ್ಥಕ ಆಯಿತು.
ಹೌದು ನಿಜ. ಎಸ್ ಹೊರಡೋಣ.
ಎಲ್ಲಿ ಬೇಕು ಕೂದಲು?
ಗ್ಯಾಸ್
ಕೂದಲು ಹಿಡ್ಕೊ.
ತಿಂಜಿ ಚಿನಿ ಚಿನ್ನಿ ನಿನ್ನೆ. ಎಸ್ ಗೈಸ್, ಫೈನಲಿ ಮನೆಗೆ ಬಂದ್ವಿ. ಒಮ್ಮೆ ಮಲಗಿದ್ಲು, ತೊಟ್ಲು ಹಾಕ್ತಿದ್ದಂಗೆ ಎದ್ಬಿಟ್ಲು. ಆ್ಯಂಡ್ ಅವಳಿಗೆ ಫುಡ್ ಶುರು ಮಾಡಿದೀವಲ್ಲ, ಒಂದೊಂದು ದಿನ ಕೊಡೋದೇ ಇಲ್ಲ, because ನನಗೆ ಮಿಲ್ಕ್ ಬರ್ತಾ ಇರ್ತಲ್ಲ, ಅದೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು. ಸೊ ನಾನೊಂದು ಲಿಪ್ಸ್ಟಿಕ್ ತೊಗೊಂಡೆ ಆ್ಯಂಡ್ ಒಂದು ನೈಲ್ ಫಾಲಿ ಲಿಪ್ಸ್ಟಿಕ್ ಬಂದು ಇದು ಅವ್ರದ್ದೇ ಬ್ರ್ಯಾಂಡ್ ಅಲ್ವಾ, ಕಡಿಮೆ 149 ಲಿಕ್ವಿಡ್ ಲಿಪ್ಸ್ಟಿಕ್ಕು. ಇದು ನೈಲ್ ಪಾಲಿಶ್ ಅವ್ರದ್ದೇ. ಇದು 79 ರುಪೀಸು. 10 ರೂಪಾಯಿಗೂ ಸಿಗುತ್ತೆ ಹೊರಗಡೆ, ಆದರೆ ಈ ಥರ ಕ್ವಾಲಿಟಿ ಸಿಗಲ್ಲ. ಇದು ಅಷ್ಟೇ 10 ರೂಪಾಯಿಗೂ ಸಿಗುತ್ತೆ, ಈ ಕ್ವಾಲಿಟಿ ಸಿಗಲ್ಲ. ಇದು 80 ರುಪೀಸ್ಗೆ ಎರಡು, 44 ರುಪೀಸ್ ಒಂದು. ಇವತ್ತು ಪ್ರಮೋದ್ ಅವರು ತೊಗೊಂಡಿದ್ದಾರೆ. ನಾನು ಮಾತಾಡೋದು
ಅದು ದೊಡ್ಡದು ಅನಿಸ್ತಿದ್ಯಾ?
ನಾನು ಅಲ್ಲೇ ಹೇಳ್ದೆ ಚಿನ್ನಿ, ಇಷ್ಟೊಂದು ದಪ್ಪ ಇಲ್ಲ ನೀನು. ಪ್ರಮೋದ್ ಅವ್ರು ಹೆಂಗೆ ಗೊತ್ತಾ, ನನಗೆ ಮ್ಯಾಚ್ ಆಗಬೇಕು ಅಂದ್ಬಿಟ್ಟು ಅವ್ರು ದಪ್ಪ ಆಗಲ್ಲ. ಇವನು ಅಷ್ಟೇ ಸಣ್ಣ, ಪ್ರಮೋದ್ ಅವರು ಸಣ್ಣ, ನಾನು ಸಣ್ಣ, ಗೊಂಬೆನೂ ಸಣ್ಣ. ಎಸ್ ಸೈಜೇ ದೊಡ್ಡದು ಅಂತೀಯ,
ಎಕ್ಸೆಸ್ ತಗೋಬೇಕು, ಎಕ್ಸೆಸ್ ಬರೋದೇ ಇಲ್ಲ ಅನ್ಸುತ್ತೆ.
ಬರಲ್ಲ ಅನ್ಸುತ್ತೆ. ಇಲ್ಲಪ್ಪ, ಇದೊಂದು ತೊಗೊಂಡ್ರು. ಇದು 199, 1 ರೂಪಾಯಿ ಕಡಿಮೆ 200 ರುಪೀಸ್. ಆ್ಯಂಡ್ ಇದು ಅಷ್ಟೇ 200.
ಇದು ಸ್ವಲ್ಪ ಚಿಕ್ಕದು ಅನಿಸ್ತದಲ್ಲ.
ಇಲ್ಲ ಚಿನ್ನಿ, ಸೇಮ್.
ಅಯ್ಯೋ,
ನೀನು ಹಾಕೊಳ್ದೆ ಹೋದ್ರೆ ಹೇಳು ಚಿನ್ನಿ, ನಾನು ಹಾಕೋತೀನಿ.
ನಿಂದಾಗುತ್ತಾ? ಎಸ್.
ಇರು ಅಪ್ಪು. ಇದೊಂದು, ಇದು 1 ರೂಪಾಯಿ ಕಡಿಮೆ 500 ರೂಪಾಯಿ. 100 ರೂಪಾಯಿಗೂ ಸಿಗುತ್ತೆ ಇದು.
ಇದು ನೋಡಿದ ತಕ್ಷಣ ಇಷ್ಟ ಆಯ್ತು ಅದು.
ಇದು 100 ರೂಪಾಯಿಗೂ ಸಿಗುತ್ತೆ ಆನ್ಲೈನಲ್ಲಿ ಅಲ್ವಾ? ಸೊ ಎಸ್, ನಮಗೆ ಏನು ಗೊತ್ತಾ ಗೈಸ್, ಸ್ಯಾರಿ ಆಗಿರಲಿ ಏನೇ ಆಗಲಿ ಕ್ವಾಲಿಟಿ ಚೆನ್ನಾಗಿರ್ಬೇಕು ನಮಗೆ. ನಾವು ಅಷ್ಟೇ ನೋಡೇ ತಗೊಳ್ಳೋದು. ನಾನು ಸೀರೆಗಳಷ್ಟೇ ಎಲ್ಲ ಇಷ್ಟ ಆಗುತ್ತೆ ನನಗೆ, ಬಟ್ because quality ಚೆನ್ನಾಗಿರುತ್ತೆ ನಮ್ಮದು ಅಂದ್ಬಿಟ್ಟು. ಇದ್ರಲ್ಲೂ ಅಷ್ಟೇ ಕ್ವಾಲಿಟಿ ನೋಡೇ ತಂದಿರೋದು ಎಲ್ಲ. ಆಲ್ಮೋಸ್ಟ್ ಎಲ್ಲ ಜುಡಿಯೋದಲ್ಲಿ ನೀವು ಯಾವುದೇ ತೊಗೊಂಡ್ರು ಕ್ವಾಲಿಟಿ ಅಫ್ಕೋರ್ಸ್ ಚೆನ್ನಾಗಿರುತ್ತೆ. ಇದು ಒಂದು 1 ರೂಪಾಯಿ ಕಡಿಮೆ 500 ರುಪೀಸ್. ಅದ್ರ ಜೊತೆಗೆ ನಾನು ತೊಗೊಂಡೆ, because ನಿನ್ನೆ ಪ್ರಮೋದ್ ಅವರು ಶಾಪಿಂಗ್ ಮಾಡಿರಲಿಲ್ಲ. ಇವತ್ತು ನಾವು ಕ್ಯಾರಿ ಬ್ಯಾಗ್ ಇಸ್ಕೊಳ್ಳಿಲ್ಲ, ಅಲ್ಲೇ ನಿಯರ್ ಇತ್ತಲ್ಲ, ಕ್ಯಾರಿ ಬ್ಯಾಗ್ ಏನಕ್ಕೆ ಅಂದ್ಬಿಟ್ಟು ಇಸ್ಕೊಳ್ಳಿಲ್ಲ.
ಕ್ಯಾರಿ ಬ್ಯಾಗು.
ಇಸ್ಕೊಳ್ಳಿಲ್ಲ ಅಪ್ಪು, ಬೇಡ ಅಂದ್ವಿ.
ಇದು ತಗೊಳ್ಬಾರ.
ಇದು 1 ರೂಪಾಯಿ ಕಡಿಮೆ 900 ರುಪೀಸ್. ನೆನ್ನೆನೂ ಅಷ್ಟೇ ಅಲ್ವ ರೀ?
899.
ಇದು ಟೈ ಮಾಡ್ಕೊಳ್ಳೋದು, ಕಟ್ಕೊಳ್ಳೋದು ನಮಗೆ ಎಷ್ಟು ಬಿಡು ಅಪ್ಪು ತೋರ್ಸ್ಕಂಟ.
ಸೂಪರ್ ಇದೆ ಇದು. ಇದೆಲ್ಲ ನಮ್ಮ ಗೊಂಬೆಗೆ ಫೀಡಿಂಗ್ ಬಿಡಿಸಿದ ಮೇಲೆ ವೇರ್ ಮಾಡ್ಬೋದು. ಸಖತ್ತಾಗಿ ಕಾಣ್ತಾ ಇದೆ ವಿಡಿಯೋಗೆ.
ಚೆನ್ನಾಗಿ ಕಾಣ್ತಿದೆ.
ಎಸ್ ಗೈಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.
Bye.